ನಮಸ್ಕಾರ ಸ್ನೇಹಿತರೆ, ನಾವಿವತ್ತಿನ ದಿನ ನಾಗರಪಂಚಮಿ ಹಬ್ಬದ ಬಗ್ಗೆ, ಅದರ ಬಗ್ಗೆ ಇರುವ ಪುರಾಣ ಕಥೆಗಳು ಮತ್ತು ಪೂಜೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ Chethan C A. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಎಲ್ಲ ಹಬ್ಬಗಳಿಗೆ ಮುನ್ನುಡಿಯಂತೆ ಬರುವ ಹಬ್ಬವೇ Nagara panchami. ಶ್ರಾವಣ ಶುದ್ಧ ಪಂಚಮಿ ಎಂದು ಆಚರಿಸಲ್ಪಡುವ ಈ ಹಬ್ಬ ಮುಂದೆ ಬರಲಿರುವ ಗಣೇಶ ಚತುರ್ಥಿ, ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ ಮತ್ತು ಊರಿನ ಜಾತ್ರೆಗಳಿಗೆ, ಎಲ್ಲ ಶುಭಾಚರಣೆಗಳಿಗೆ ಇದೇ ಮೊದಲ ಮೆಟ್ಟಿಲಾಗಿರುತ್ತೆ. ನಾಗರ ಪಂಚಮಿಗೆ ಸಂಬಂಧಿಸಿದಂತೆ ಜನಪದ ಮತ್ತು ಪುರಾಣದಲ್ಲಿ ಹಲವು ಕಥೆಗಳನ್ನ ಹೇಳಿದ್ದಾರೆ. ಜನಪದ ಕಥೆಗಳ ಪ್ರಕಾರ ನಾಗರಪಂಚಮಿ ಬರೋದು ಮುಂಗಾರಿನ ರಭಸದ ದಿನಗಳ ಮಧ್ಯ. ಈ ಕಾಲದಲ್ಲಿ ಕೃಷಿ ಚಟುವಟಿಕೆಗಳು ಒಂದು ಹಂತವನ್ನ ತಲುಪಿರುತ್ತೆ. ಈ ಕಾಲದಲ್ಲಿ ಕೀಟ ಮಿಡತೆಗಳ ಹಾವಳಿ ಬಹಳಷ್ಟಿರುತ್ತೆ. ಅಷ್ಟೇ ಅಲ್ಲದೆ ಫಸಲು ತಿನ್ನಲು ಬರುವ ಇಲಿಗಳಿಗೂ ಕೂಡ ಕೊರತೆ ಏನು ಇರೋದಿಲ್ಲ. ಇವೆಲ್ಲದರಿಂದ ನಮ್ಮ ರೈತರ ಫಸಲನ್ನ ಕಾಪಾಡೋದು ಹಾವುಗಳು. ಇಲಿ ಕಪ್ಪೆಗಳ ಅತಿಯಾದ ಹಾವಳಿಯನ್ನ ನಿಯಂತ್ರಿಸೋದು ನಾಗರಿನಿಗೊಂದು ಪುಟ್ಟದೊಂದು ನಮನ ಸಲ್ಲಿಸೋಕೆ ಮಾಡುವ ಹಬ್ಬವನ್ನ ನಾಗರ ಪಂಚಮಿ ಅಂತ ಕರೀತಾರಂತೆ. ನಾವು ಈ ನಾಗರ ಪಂಚಮಿಯನ್ನ ಹೆಣ್ಣು ಮಕ್ಕಳ ಹಬ್ಬ ಅಂತ ಕರೆಯೋದಕ್ಕೆ ಕಾರಣ ಏನನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಾಗರಪಂಚಮಿ ಹೆಚ್ಚಾಗಿ ಹೆಣ್ಣು ಮಕ್ಕಳ ಹಬ್ಬ. ನಾಗರ ಪಂಚಮಿಯ ಹಿಂದಿನ ದಿನ ಸಹೋದರಿ ನಾಗದೇವನಿಗೆ ಬೇಡಿಕೊಂಡರೆ ಸಹೋದರನಿಗೆ ಲಾಭ ಹಾಗೂ ರಕ್ಷಣೆಯು ಸಿಗುತ್ತದೆಯಂತೆ. ನಾಗರಪಂಚಮಿ ಮಾಂಗಲ್ಯ ಪುದ ಹಾಗೂ ಸಂತಾನ ಪುದ ಎಂಬ ನಂಬಿಕೆ ಕೂಡ ಇದೆ. ಉತ್ತರ ಕರ್ನಾಟಕದಲ್ಲಿ ನಾಗರಪಂಚಮಿ ವಿಶೇಷತೆಯಿಂದ ಕೂಡಿರುತ್ತೆ. ನಾಗರಪಂಚಮಿ ಬಂತು ಅಂದ್ರೆ ಅಣ್ಣ ಬರ್ತಾನೆ ಕರಿಯಾಕ, ಕರೆದು ಸೀರೆ ಉಡಿಸಾಕ ಎನ್ನುವ ಜಾನಪದ ಹಾಡು ಹಬ್ಬದ ವಿಶೇಷತೆಯನ್ನ ಸಾರುತ್ತೆ. ತವರಿಗೆ ಹೆಣ್ಣು ಮಕ್ಕಳನ್ನ ಆಹ್ವಾನಿಸಿ ಉಡುಗೊರೆ ನೀಡಿ ಗೌರವಿಸಲಾಗುತ್ತೆ. ಅದಲ್ಲದೆ ನಾವೀಗ ಈ ನಾಗರ ಪಂಚಮಿಯ ದಿವಸ ನಾಗರ ಕಲ್ಲಿಗೆ ಅಥವಾ ನಾಗರನಿಗೆ ಕ್ಷೀರಾಭಿಷೇಕ ಅಂದ್ರೆ ಹಾಲಿನ ಅಭಿಷೇಕವನ್ನ ಏನಕ್ಕೆ ಮಾಡ್ತೇವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಾಂ ತಥಾ ಅಂಬ ಎನ್ನುವ ಶ್ಲೋಕ ನಾಗದೇವನ ವಿವಿಧ ಹೆಸರುಗಳನ್ನ ಹೇಳುತ್ತೆ. ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಹೀಗೆ ಒಂಬತ್ತು ಜಾತಿಯ ನಾಗಗಳ ಆರಾಧನೆಯನ್ನ ಮಾಡಲಾಗುತ್ತಂತೆ. ಸರ್ಪಭಯ ಮತ್ತು ವಿಷಭಯದಿಂದ ತೊಂದರೆಯಾಗದಿರಲು ಹಲವು ಕಡೆ ನಾಗರ ಕಲ್ಲಿಗೆ ಹಾಲಿನ ಅಭಿಷೇಕ ಅಂದ್ರೆ ಕ್ಷೀರಾಭಿಷೇಕವನ್ನ ಮಾಡುವ ಪದ್ಧತಿ ಇಂದಿಗೂ ಕೂಡ ನಡೆದುಕೊಂಡು ಬಂದಿದೆ. ನಾಗರ ಪಂಚಮಿಯ ದಿನಗಳಲ್ಲಿ ವಾತಾವರಣವು ಸ್ಥಿರವಾಗಿರುತ್ತೆ. ಸಾತ್ವಿಕತೆಯನ್ನ ಗ್ರಹಿಸಲು ಈ ಕಾಲವು ಅತ್ಯಂತ ಯೋಗ್ಯ ಮತ್ತು ಬಹಳ ಉಪಯುಕ್ತವಾಗಿರುತ್ತೆ. ಶ್ರಾವಣ ಶುದ್ಧ ಪಂಚಮಿಯ ದಿನ ಗೋಮಯ ಅಂದ್ರೆ ಸಗಣಿಯಿಂದ ಬಾಗಿಲನ್ನು ಸಾರಿಸಿ ರಂಗೋಲಿ ಇಲ್ಲವೇ ಅರಿಶಿನ ಕುಂಕುಮದಿಂದ ನಾಗರ ಚಿತ್ರವನ್ನು ಬರೆದು ನೇಮನಿಷ್ಠೆಯಿಂದ ಪೂಜೆ ಮಾಡ್ತಾರೆ. ಇದು ನಾಗರಪಂಚಮಿ ಆಚರಣೆ ಬಗ್ಗೆ ಆಯ್ತು ಅಂತಂದ್ರೆ, ನಾಗರ ಪಂಚಮಿಯ ಬಗ್ಗೆ ಮಹಾಭಾರತದಲ್ಲಿ ಏನಂತ ಕಥೆ ಇದೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ನಿಮಗೆಲ್ಲ ಅಭಿಮನ್ಯುವಿನ ಪುತ್ರ ಪರೀಕ್ಷಿತ ಗೊತ್ತೇ ಇರುತ್ತೆ. ಆ ಪರೀಕ್ಷಿತ ಹಾವು ಕಡಿದು ಸತ್ತೋಗಿರ್ತಾನೆ. ಆ ಪರೀಕ್ಷಿತನಿಗೆ ಜನಮೇಜಯ ಎಂಬ ಒಬ್ಬ ಪುತ್ರನಿರ್ತಾನೆ. ಆ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಆ ಸರ್ಪ ಕಾರಣ ಅಂತ ತಿಳ್ಕೊಂಡು ಭೂಲೋಕದಲ್ಲಿರುವ ಸರ್ಪ ಸಂಕುಲವನ್ನ ನಿರ್ನಾಮ ಮಾಡಲು ಒಂದು ಸರ್ಪಯಜ್ಞವನ್ನ ನಡೆಸ್ತಿರ್ತಾನಂತೆ. ಋತಿಗ್ಜೋರು ಹೋಮ ಮಾಡಲು ಆರಂಭಿಸಿದಾಗ ಸರ್ಪಗಳು ಒಂದರ ಮೇಲೊಂದರಂತೆ ಬಂದು ಅಗ್ನಿಕುಂಡಕ್ಕೆ ಬಿದ್ದು ಬೂದಿ ಆಗ್ತಿರ್ತವಂತೆ. ಇದನ್ನು ಕಂಡ ಉಳಿದ ಸರ್ಪಗಳು ಸರ್ಪರಾಜನಾದ ವಾಸುಕಿಯ ತಂಗಿಯಾದ ಜರತ್ಕಾರು ಬಳಿ ಹೋಗಿ ದಯವಿಟ್ಟು ನಮ್ಮನ್ನ ಈ ರಾಜನ ಹೋಮದಿಂದ ರಕ್ಷಿಸಿ ಅಂತ ಬೇಡ್ಕೊಳ್ತವಂತೆ. ಸರ್ಪಗಳ ಮನವಿಗೆ ಜರತ್ಕಾರು ಒಪ್ಪಿ ತನ್ನ ಮಗನಾದ ಆಸ್ತಿಕನಿಗೆ ಯಜ್ಞವನ್ನು ನಿಲ್ಲಿಸುವಂತೆ ಸೂಚನೆ ನೀಡ್ತಾಳಂತೆ. ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನ ಯಜ್ಞಶಾಲೆಗೆ ಪ್ರವೇಶಿಸಿ ತನ್ನ ವಿದ್ಯಾಬಲದಿಂದ ಪ್ರಾಣಿ ಹಿಂಸೆ ಮಹಾಪಾಪ, ನೀನು ಈಗಾಗಲೇ ಮಾಡುತ್ತಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಎಂದು ಬೋಧಿಸ್ತಾನಂತೆ. ಜನಮೇಜಯನ ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನ ನಿಲ್ಲಿಸದ ದಿನವನ್ನ ನಾವು Nagara panchami ಅಂತ ಹೇಳ್ತೇವೆ ಅಂತ ಕೆಲವು ಕಥೆಗಳಲ್ಲಿ ಹೇಳಲಾಗಿದೆ. ನಾವು ಈಗ ಈ ನಾಗರ ಅಥವಾ ಈ ಸರ್ಪಗಳು ನಮ್ಮ ಹಿಂದೂ ದೇವರುಗಳಿಗೆ ಹೇಗೆ ಹತ್ತಿರವಾಗಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಬೋದು. ನಾವು ಶಿವನ ಆಭರಣವಾಗಿ ನೋಡ್ಬೋದು, ವಿಷ್ಣುವಿನ ಹಾಸಿಗೆಯಾಗಿಯೂ ನೋಡ್ಬೋದು, ಗಣಪತಿಯ ಹೊಟ್ಟೆಯ ಪಟ್ಟಿಯಲ್ಲೂ ಕೂಡ ನಾಗವನ್ನ ನೋಡ್ಬೋದು. ಸಮುದ್ರ ಮಂಥನದ ಕಾಲದಲ್ಲಿ ಮಂದರ ಪರ್ವತವೆಂಬ ಕಡಗೋಲಿಗೆ ಹಗ್ಗವಾಗಿದೆ. ದುರ್ಯೋಧನನ ಧ್ವಜದ ತಿಣ್ಣೆಯಾಗಿ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ರೀತಿ ನಾಗಗಳು ನಾವು ನೋಡಲು ದೊರೆಯುತ್ತವೆ. ಈ ರೀತಿ Nagara panchami ಹಬ್ಬವು ನಮ್ಮ ಸಂಪ್ರದಾಯ, ಸಂಸ್ಕೃತಿ ಮತ್ತು ಮಾನವ ಪ್ರಕೃತಿ ಬಾಂಧವ್ಯನ್ನ ಪ್ರತಿಪಾದಿಸುತ್ತೆ. ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ಇದೇ ತರಹದ ಇಂಟ್ರೆಸ್ಟಿಂಗ್ ಸುದ್ದಿಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಧನ್ಯವಾದಗಳು.